ದಯಮಾಡಿ ಆ ಸಹಕಾರ ಸಂಘದಲ್ಲಿ ರಾಜಕಾರಣ ಬೆರೆಸಿ ಆ ಸಹಕಾರ ಸಂಘನ ಅಧಪತನಕ್ಕೆ ಹೋಗಬೇಡಿ ಅಂತ ನಾನು ಈ ಮೂಲಕ ಮನವಿ ಮಾಡ್ತೀನಿ. ಯಾರೇ ಆಗಲಿ, ಅತಿ ಹೆಚ್ಚು ಅಂಕ ಪಡೆದಿರೋವಂಥವ್ರಿಗೆ ತಗೊಳ್ಬೇಕಾಗಿರೋದು ನಿಯಮ. ಇವರು ನಾನು 30 ವರ್ಷದ ನಂತರ ನನ್ನ ಬಾಡಿ ಬಂದ್ಬಿಟ್ಟಿದೆ, ನಾನು ಹೇಳಿದ್ದೆ ಕಾನೂನು, ನಾನು ಮಾಡಿದ್ದೆ ಕಾನೂನು ಅಂತ ಹೋದಾಗ, ಇವೆಲ್ಲ ಕಾನೂನು ಬಾಹಿರವಾಗಿ ಹೋದಾಗ AR ಆಗಲಿ, DR ಆಗಲಿ, ಸಹಕಾರ ಸಂಘದ ಉಪ ಏನು ನಿಬಂಧಕರುಗಳಿದ್ದಾರೆ. ಈಗೇನು ಹೇಳ್ತಾರಲ್ಲ ನಮ್ಮ ಶಾಸಕರು, AR ಅವ್ರನ್ನ ವರ್ಗಾವಣೆ ಮಾಡಿಲ್ಲ, ಅವ್ರು ಯಾರು AR ಅಂತ. ನಿನ್ನೆ ನಮ್ಮ ಮೂರ್ತಿಯವರು ಹೇಳೋರೆ ಅಯೋಗ್ಯ AR ಅಂತ. ಇಲ್ಲಿ ಬಾಡಿಲಿ ನಾವು ಯೋಗ್ಯವಾಗಿ ನಡ್ಕೊಂಡಿದ್ರೆ ಇವೆಲ್ಲ ಏನು ಬರ್ತಿದ್ದೋ? ಒಂದು ಸಹಕಾರ ಸಂಘ ಇವತ್ತು ಪಕ್ಷ ರಹಿತವಾದಂಥ ಸಹಕಾರ ಸಂಘನ ಉಳಿಸ್ಬೇಕು ಅಂತಂದಾಗ ರಾಜಕಾರಣ ಹಿಂಗೆಲ್ಲ ಬೆರೆಸಿ ಮಾಡಿದಾಗ ಈ ಥರ ಆಗ್ತಾ ಇರೋದು ಅಂತ ಹೇಳ್ತಾ ನಾನು ಹೇಳಿಕ್ಕೆ ಬರ್ತೀನಿ. ನಮ್ಮ ಬೇಗೂರು ಮೂರ್ತಿಯವ್ರಿಗೆ, ನಮ್ಮ ಪಕ್ಷದ ಮಾಜಿ ಮುಖಂಡರು, ಅವ್ರಿಗೆ ಹೇಳಕ್ಕೆ ಬರ್ತೀನಿ. ಪಾಪ ಅವರು ಈಗ ಇಲ್ಲಿ ನಮ್ಮಲ್ಲಿ ನಮ್ಮ ನಾಯಕರು ಪಕ್ಕನೇ ಕೂತ್ಕೊತಿದ್ರು, ಇವತ್ತು ಕೊನೆ ಚೇರಲ್ಲಿ ಕುಂಡಿಸಿದ್ದಾರೆ. ಅವ್ರಿಗೇನು ಅಂದ್ರೆ ಆತಂಕ, ಎಲ್ಲಿ ನನ್ನ ಕಾಂಗ್ರೆಸ್ಸಲ್ಲಿ ಅದು ಮರ್ತು ಬಿಡ್ತಾರೆ ಅಂತ ಪಾಪ ಜೋರಾಗಿ ಕೂಗಿ ಕೂಗಿ ಕೊನೆ ಚೇರಲ್ಲಿ ಹೇಳಿದ್ರು, ನಾವು ನೋಡ್ದೋ. ದಯಮಾಡಿ ನಾನು ಅವ್ರಿಗೆ ಹೇಳೋಂಥದ್ದು, ಸಹಕಾರ ಸಂಘದಲ್ಲಿ ಪಕ್ಷ ರಹಿತವಾದಂಥ ಆಡಳಿತ ಮಾಡಲಿ. ಬೇಗೂರಲ್ಲಿ ಹಾಲು ಏನು ಹಾಲು ಉತ್ಪಾದಕರಿದ್ದಾರೆ, ರೈತರು, ಬಡ ರೈತರುಗಳಿಗೆ ಒಳ್ಳೇದಾಗಬೇಕು ಅಂತ ನಾವು ಹೇಳೋವಂಥದ್ದು. ಆದೇಶ ಮಾಡ್ತದೆ ಹೈಕೋರ್ಟು, AR ಆದೇಶನ ಯಥಾಸ್ಥಿತಿ ಮುಂದುವರೆದು ಮತ್ತೆ ಆ ಬಾಡಿನ ಸೂಪರ್ಸೀಡ್ ಮಾಡೋಕ್ಕೆ ಆದೇಶ ಮಾಡ್ತದೆ. DR ಆದೇಶನ ರದ್ದು ಮಾಡಿ AR ಆದೇಶನ ಎತ್ತಿಡಿತದೆ. ಅದಾದಮೇಲೆ ಏನಂತೆ, 21/10ಕ್ಕೆ ತಿರ್ಗಾ ಸಹಕಾರ ಸಂಘದಿಂದ ರೇಣುಕಮ್ಮ ಅನ್ನೋನು ಅಧೀಕ್ಷಕರನ್ನು ನೇಮಕ ಮಾಡ್ತಾರೆ. ಇವ್ರು ಹೇಳ್ತಾರಲ್ಲ, ಕೃಷ್ಣಕುಮಾರ್ ಅವರು, ಬಿ ಶಿವಣ್ಣವರು ಎಲ್ಲರೂ ಸೇರಿ ನಮ್ಮ ಬೇಗೂರು ಡೈರಿ ಹಾಳು ಮಾಡ್ಬಿಟ್ರು ಅಂತ. ಬೇಗೂರು ಡೈರಿಲಿ ಹಾಲು ಹಾಕ್ತಾ ಇರೋರಿಗೆ ಇವತ್ತವರೆಗೂ ಏನೂ ಮೋಸ ಆಗಿಲ್ಲ. ಇವತ್ತಿಗೂ ಅವ್ರಿಗೆ ಹಾಲು ಹಾಕ್ತಾ ಇದ್ದಾರೆ, ಹಾಲು ಆಡಿಸ್ತಾ ಇದ್ದಾರೆ, ಅವ್ರ ಪೇಮೆಂಟ್ ಹೋಗ್ತಾ ಇದೆ. ಯಾಕೆಂದರೆ ರೇಣುಕಮ್ಮ ಅಧೀಕ್ಷಕರು. ಇಲ್ಲಿ ಬಾಡಿ ಏನಾಗುತ್ತೆ, ಈಗ ನಾನು ಗೆದ್ದಿದ್ದೀನಿ ಅಂತ ಹೇಳ್ಬಿಟ್ಟು ನಾನು ಮಾಡಬಾರ್ದು ಮಾಡೋಕ್ಕೆ ಹೋದಾಗ ಇವೆಲ್ಲ ಆಗ್ತದೆ. ರೇಣುಕಮ್ಮ ಅನ್ನೋರು ಅವ್ರನ್ನ ನೇಮಕ ಮಾಡಿ ಅವರು ಈಗ ಬಟವಾಡೆ ಮಾಡ್ತಾ ಇದ್ದಾರೆ. ಅದ್ರ ಪ್ರಕಾರ ಅಲ್ಲಿ ಯಾರು ಹಾಲು ಹಾಕ್ತಾ ಇದ್ದಾರೆ ಅವ್ರಿಗೆ ಹಣ ಸಂದಾಯ ಆಗ್ತಾ ಇದೆ, ಯಾವುದೂ ಕೂಡ ಮೋಸ ಆಗ್ತಾ ಇಲ್ಲ. ಈಗ ಆಡಳಿತಾಧಿಕಾರಿ ನೇಮಕ ಇದ್ದಾರೆ. ಅದಾದ್ಮೇಲೆ ಏನಾಗ್ತದೆ, ತಿರ್ಗಾ AR ಕೋರ್ಟ್ಗೆ ಶ್ರೀಮತಿ ರೂಪಾ ಅನ್ನೋರು, ನಂದು 72% ಇರೋದ್ರಿಂದ, ನನ್ನ ನೇಮಕ ಮಾಡ್ದಲೇ ಇರೋದ್ರಿಂದ, ನನ್ನ ಕಾನೂನು ಬಾಹಿರವಾಗಿ ಬಾಡಿ ಮಾಡಿರೋದ್ರಿಂದ ಅಂತ ಹೇಳ್ಬಿಟ್ಟು ನನಗೆ AR ಕೋರ್ಟ್ಗೆ ತಿರ್ಗಾ ಅವ್ರು ದಾವೆ ಹೂಡ್ತಾರೆ. ಯಾರ ಮೇಲೆ? ಅಧ್ಯಕ್ಷರ ಮೇಲೆ, ಬೇಗೂರು ಡೈರಿ ಅಧ್ಯಕ್ಷರ ಮೇಲೆ 28/10ರಲ್ಲಿ ಅವ್ರು ದಾವೆ ಹೂಡ್ತಾರೆ. ಅದಾದಮೇಲೆ ಏನಾಗುತ್ತೆ, AR ಅವರು ಒಂದು ಲೆಟ್ರ್ ಹಾಕ್ತಾರೆ. ಯಾರಿಗೆ? ಆ ಹಿಂದೆ ಫೇಕ್ ಮಾರ್ಕ್ಸ್ ಕಾರ್ಡ್ ಕೊಟ್ಟಿರೋ Prakash S, assistant professor, IAS department, RNS Institute of Technology ಅವ್ರಿಗೆ. ಏನಂತ 17/11ಕ್ಕೆ ಲೆಟ್ರ್ ಹಾಕ್ತಾರೆ. ಏನಂತ ಹಾಕ್ತಾರೆ? ಸಂತೋಷ್ ಬಿ ವೆಂಕಟೇಶ್ ವಿದ್ಯಾರ್ಥಿಗೆ ಸಂಬಂಧಿಸಿದ CGPA of 7.7 and percentage 73 ಎಂದು ನೀಡಿರುವ ಬಗ್ಗೆ ಅಂತ ಹಾಕ್ತಾರೆ. ನೀವು ಅದನ್ನು ಕ್ಲಾರಿಟಿ ಕೊಡಿ ನಮಗೆ ಅಂತೇಳಿ AR ಅವರು ಅವ್ರ ಇನ್ಸ್ಟಿಟ್ಯೂಷನ್ಗೆ ನೇರವಾಗಿ ಲೆಟ್ರ್ ಹಾಕ್ತಾರೆ. ಅದಾದಮೇಲೆ ಏನಾಯ್ತದೆ, ಅವ್ರ ಇನ್ಸ್ಟಿಟ್ಯೂಟ್ ಅವರು ಲೆಟ್ರ್ ಕೊಡ್ತಾರೆ.
ಎಷ್ಟರಲ್ಲಿ? 18-11-2025ರಲ್ಲಿ ನಾವು ಈ ಥರ ಕೊಟ್ಟಿದ್ದೀವಿ. Obtain first class from Visvesvaraya Technology University and Paras VTU calculation of CGPA is 7.62 and is percentage is 69.2%. ಅರ್ಥ ಮಾಡ್ಕೊಳ್ಳಿ, ಇಲ್ಲಿ 72.83% ಜಾಸ್ತಿನ, 69.2% ಜಾಸ್ತಿನ? ಈಗ ಯಾಕೆ CGPA ಬರ್ತದೆ ಅಂದರೆ, ಇಂಜಿನಿಯರ್ ಓದಿರೋರಿಗೆ ಇದು CGPA add ಮಾಡ್ಬೋದು. 69.2% ಅಂತ ಅವರು RNS Institute of Technology ಅವ್ರು ನೇರವಾಗಿ ಲೆಟರ್ ಕೊಡ್ತಾರೆ. ಇದು ನಡೆದಿರುವಂಥದ್ದು.